ನಾನಿವತ್ತು ಮನೆಯಲ್ಲೇ ಪಾನಿಪುರಿ ಮಾಡಿ ಸೂಪರ್ ಟೇಸ್ಟಿಯಾಗಿರೋ ಪಾನಿಪುರಿನ ನಾನು ಮನೆಯಲ್ಲೇ ರೆಡಿ ಮಾಡಿದ್ದೀನಿ. ಎಷ್ಟು ಸೂಪರಾಗಿ ಬಂದಿದೆ ಅಂದರೆ ತುಂಬ ಟೇಸ್ಟಿಯಾಗಿದೆ. ಹೊರಗಡೆನೂ ಕೂಡ ಈ ಥರ ಟೇಸ್ಟು ಸಿಗೋದಿಲ್ಲ. ಹಾಗಾಗಿ ನೀವು ಮನೆಯಲ್ಲೇ ಮಾಡಿ ತಿನ್ನಿ. ನಿಮಗೂ ಮಾಡಬೇಕು ಅನ್ನೋ ಇಷ್ಟ ಇದ್ದರೆ ಈ ರೆಸಿಪಿನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಪಾನಿಪುರಿ ಅಂತೂ ತುಂಬ ಸಖತ್ತಾಗಿ ಬಂದಿದೆ. ಈ ವಿಡಿಯೋನ ಎಂಡ್ ತನಕ ನೋಡಿ. ಪಾನಿಪುರಿ ನೀವು ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ತಿನ್ಬೋದು. 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಜಾರಲ್ಲಿ ಹಾಕ್ಕೋಬೇಕು ಫಸ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ಮತ್ತು ಜೀರಿಗೆ ಇವೆಲ್ಲನೂ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಹುಣಸೆಹಣ್ಣನ್ನು ನೆನೆಯೋಕ್ಕಿಟ್ಟು ಆ ಹುಣಸೆಹಣ್ಣನ್ನು ಸೋಸ್ಕೋಬೇಕು. ಸೋಸ್ಕೊಂಡು ಹುಣಸೆಹಣ್ಣು ರಸನ ಹಿಂಡ್ಕೊಂಡು ಹುಣಸೆಹಣ್ಣು ರಸನ ಒಂದು ಇದರಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಜಲ್ಜೀರ ಪ್ಯಾಕೆಟ್ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನು ಹಾಕ್ಕೋಬೇಕು ಪಾನಿ ಮಾಡ್ಕೊಳ್ಳೋದಕ್ಕೆ. ನೆಕ್ಸ್ಟು ಇದೇ ಅದು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಮಿಕ್ಸಿ ಜಾರಲ್ಲಿ, ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊಂಡು ನೀರು ಹಾಕಿ ಕಲಸಿ ಅದಕ್ಕೆ ಎಲ್ಲ ಮಿಕ್ಸ್ ಮಾಡಿ ಆ ಪಾನಿಗೆ ಸೇರಿಸ್ಕೋಬೇಕು. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಆಮೇಲೆ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಟೇಸ್ಟ್ ನೋಡಿ ಉಪ್ಪು ಸೇರಿಸ್ಬೇಕು. ಒಂದು ಲೀಟ್ರ್ ಆಗೋಷ್ಟು ನೀರನ್ನು ಹಾಕಿ ಬೆಲ್ಲ ಎಲ್ಲ ಹಾಕಿರ್ತೀವಲ್ಲ, ಚಮಚದಿಂದ ಕೈ ಆಡಿಸ್ಬೇಕು. ಆವಾಗ ಬೆಲ್ಲ ಎಲ್ಲ ಕರಗೋ ತನಕ ನೋಡಿ ಲಾಸ್ಟಿಗೆ ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ಕಡಿಮೆ ಆದರೆ ಉಪ್ಪು, ಇಲ್ಲದ್ರೆ ಬೆಲ್ಲ ಕಡಿಮೆ ಆದರೆ ಬೆಲ್ಲ ಹಾಕ್ಕೋಬೇಕು. ನೆಕ್ಸ್ಟು ನಾನು ಇಲ್ಲಿ ಆಲೂಗಡ್ಡೆನ ಕುದಿಯೋಕ್ಕೆ ಇಟ್ಕೊಂಡಿದ್ದೆ. ಆ ಬೇಯಿಸಿರೋ ಆಲೂಗಡ್ಡೆನ ಹಾಕ್ಕೊಂಡು ಟೊಮೊಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇವು ಮೂರನ್ನೂ ಹೆಚ್ಚಿಟ್ಕೋಬೇಕು. ಒಂದು ಖಾಲಿ ಬೌಲಲ್ಲಿ ಬೇಯಿಸಿರೋ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ಕೋಬೇಕು. ಮತ್ತು ಅದಕ್ಕೆ ಈರುಳ್ಳಿ, ಟೊಮೊಟೊ, ಆಮೇಲೆ ಕೊತ್ತಂಬರಿ ಸೊಪ್ಪು ಇವಿಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಎಲ್ಲ ಕಲಿಸ್ಬೇಕು. ಕ್ಲೀನಾಗಿ ಕಲಿಸ್ಬಿಟ್ಟು ಅದನ್ನು ಸೈಡಿಗೆ ಎತ್ತಿಟ್ಕೋಬೇಕು. ಇಲ್ಲಿ ಒಂದು ಕಡೆ ಪಾನಿ ರೆಡಿ ಆಯಿತು, ಒಂದು ಕಡೆ ಸ್ಟಫಿಂಗ್ ಹಾಕೋಕ್ಕೆ ಇಲ್ಲಿ ರೆಡಿ ಆಯಿತು. ಈಗ ನೆಕ್ಸ್ಟು ಪಾನಿಪುರಿನ ನಾವು ಕರ್ಕೋಬೇಕು. ಪಾನಿಪುರಿಗೆಲ್ಲ ಕರ್ಕೊಂಡಾದ್ಮೇಲೆ ಒಂದೊಂದನ್ನು ಹೋಲ್ ಮಾಡಿಕೊಂಡು ಅದಕ್ಕೆ ಸ್ಟಫಿಂಗ್ನ ತುಂಬಿ ನೋಡಿ, ಇಲ್ಲಿ ನಾನು ಒಂದೊಂದೇ ಕ್ಲೀನಾಗಿ ಹೋಲ್ ಮಾಡಿಕೊಂಡು ಅದರೊಳಗೆ ಆ ಸ್ಟಫಿಂಗ್ನ ಹಾಕಿ ಸೈಡಲ್ಲಿ ಅದನ್ನು ಕ್ಲೀನಾಗಿ ತುಂಬಿ ಒಂದೊಂದೇ ನೀರು ಹಾಕ್ಕೊಂಡು ತಿಂತಾ ಹೋದರೆ ಏನು ಸಖತ್ತಾಗಿದೆ ಅಂದರೆ ಅಷ್ಟು ಸಖತ್ತಾಗಿ ಬಂದಿತ್ತು. ನೀವು ಮನೇಲಿ ಟ್ರೈ ಮಾಡಿ. ಹೀಗೆ ನನ್ನ ರೆಸಿಪಿನ ನೀವು ನೋಡೋಕ್ಕೆ ಇಷ್ಟಪಟ್ಟರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ರೆಸಿಪಿನ ವಿಡಿಯೋ ಎಂಡ್ ತನಕ ನೋಡಿ, ನೀವು ಮನೇಲಿ ಟ್ರೈ ಮಾಡಿ. ಸೂಪರಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿತ್ತು ಅಂತೇಳಿ. ತುಂಬ ಸೂಪರಾಗಿ ಬಂದಿದೆ. ಒಂದೊಂದು ಪಾನಿಪುರಿನೂ ಅಷ್ಟು ಸಖತ್ತಾಗಿದೆ. ಮೇಲೆ ಒಂಚೂರು ಖಾರ ಉದುರಿಸ್ಕೊಂಡು ಎಷ್ಟು ಒಬ್ಬೊಬ್ಬ
ತುಂಬ ಸೂಪರಾಗಿದೆ. ಒಂದೇ ಒಂದು ಸರಿ ಟ್ರೈ ಮಾಡಿ ಮನೆಯಲ್ಲಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಖತ್ತಾಗಿದೆ ಅಂತೇಳಿ.
Thank you. ನನ್ನ ವಿಡಿಯೋನ ನೋಡಿ.
thank you.